ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ರೇ ಹೊಸದಾಗಿ ರೇಷನ್ ಕಾರ್ಡಿಗೆ ಅರ್ಜಿ ಸಲ್ಲಿಸಲು ಯಾವ ದಿನಾಂಕಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು ಮತ್ತು ತಿದ್ದುಪಡಿ ರೇಷನ್ ಕಾರ್ಡಿಗೆ ಯಾವಾಗ ಅರ್ಜಿಯನ್ನು ಸಲ್ಲಿಸಬಹುದು ಎಂದು ನಾನು ನಿಮಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಈ ವಿಡಿಯೋ ಮುಖಾಂತರ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಸ್ನೇಹಿತರೆ, ದಯವಿಟ್ಟು ವಿಡಿಯೋ ಸಂಪೂರ್ಣವಾಗಿ ನೋಡಿ, ಏಕೆಂದರೆ ಸಂಪೂರ್ಣವಾಗಿ ನೋಡಿದರೆ ಮಾತ್ರ ನಿಮಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ದೊರೆಯುತ್ತದೆ. ಸ್ನೇಹಿತರೆ, ರೇಷನ್ ಕಾರ್ಡ್ ತಿದ್ದುಪಡಿ ಆರಂಭ, ಹೊಸ ರೇಷನ್ ಕಾರ್ಡ್ ಅರ್ಜಿ ಸಲ್ಲಿಸಲು ಯಾವಾಗ ಆರಂಭ? ಈ ಒಂದು ವಿಡಿಯೋ ಮುಖಾಂತರ ಕರ್ನಾಟಕದ ಸಮಸ್ತ ಜನತೆಗೆ ತಿಳಿಸುವ ವಿಷಯವೇನೆಂದರೆ, ನೀವೇನಾದರೂ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸಬೇಕಾ ಅಥವಾ ಹೊಸ ರೇಷನ್ ಕಾರ್ಡ್ಗಳಿಗೆ ಅರ್ಜಿ ಸಲ್ಲಿಸಬೇಕು ಎಂದು ಕಾದು ಕುಳಿತಿದ್ದೀರಾ? ನಿಮಗೆ ಒಂದು ಸೂಕ್ತವಾದ ಮಾಹಿತಿಯನ್ನು ನೀಡಲು ಈ ವಿಡಿಯೋ ಮುಖಾಂತರ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ನೀವು ಈ ತರಹದ ಸುದ್ದಿಗಳನ್ನು ಓದಲು, ಕೇಳಲು ಇಷ್ಟಪಡುತ್ತಿದ್ದರೆ ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೆ ನಮ್ಮ ಬೆಲ್ ಐಕನನ್ನು ಪ್ರೆಸ್ ಮಾಡಿ, ಇದೇ ತರಹದ ಹೊಸ ಹೊಸ ಅಪ್ಡೇಟ್ಸ್ಗಳನ್ನು ಪಡೆಯಲು. ಹೊಸ ರೇಷನ್ ಕಾರ್ಡ್ ಅರ್ಜಿಗಳು ಯಾವಾಗ ಆರಂಭವಾಗುತ್ತದೆ? ಸ್ನೇಹಿತರೆ, ಇದೊಂದು ಪ್ರಶ್ನೆ ಕಾಯ್ ಎಲ್ಲ ಜನತೆಗೆ ಒಂದು ಕಾಯ್ತಾ ಇದೆ. ಕೆಲವು ದಿನಗಳ ಹಿಂದೆ, ಅಂದರೆ ಇಪ್ಪತ್ತೊಂದನೇ ತಾರೀಕು ಮೇ ತಿಂಗಳ ದಿನದಂದು ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಲು ಮತ್ತು ತಿದ್ದುಪಡಿ ಮಾಡಿಸಲು ಅವಕಾಶವನ್ನು ಕಲ್ಪಿಸಿಕೊಡಲಾಗಿತ್ತು, ಬರೇ ತುರ್ತು ಚಿಕಿತ್ಸೆಗೆ ಮಾತ್ರ. ಆದ ನಂತರ ರೇಷನ್ ಕಾರ್ಡ್ಗಳಿಗೆ ಅರ್ಜಿ ಸಲ್ಲಿಸಲು ಮತ್ತು ತಿದ್ದುಪಡಿ ಮಾಡಿಸಲು ಜೂನ್ ಏಳರ ನಂತರ ಅವಕಾಶ ಕಲ್ಪಿಸಿಕೊಡಲಾಗುವುದು ಎಂದು ಸುಳಿವು ಇದೆ. ಜೂನ್ ಏಳರವರೆಗೆ ಯಾವುದೇ ರೀತಿಯ ರೇಷನ್ ಕಾರ್ಡ್ಗಳಿಗೆ ಅರ್ಜಿ ಸಲ್ಲಿಸಲು ಮತ್ತು ತಿದ್ದುಪಡಿ ಮಾಡಿಸಲು ಅವಕಾಶ ಕಲ್ಪಿಸಿಕೊಡುವ ಯಾವುದೇ ಸಂಭವ ಇಲ್ಲ. ಆದ ಕಾರಣ ಯಾವುದೇ ರೀತಿಯ ಸುಳ್ಳು ಸುದ್ದಿಗಳಿಗೆ ಕಿವಿ ಕೊಡಬೇಡಿ. ರೇಷನ್ ಕಾರ್ಡ್ಗಳಿಗೆ ಅರ್ಜಿ ಸಲ್ಲಿಸಲು ಸುಲಭವಾದ ಮಾರ್ಗವನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ನೀವೇನಾದರೂ ಹೊಸ ರೇಷನ್ ಕಾರ್ಡ್ಗಳಿಗೆ ಅರ್ಜಿ ಸಲ್ಲಿಸಬೇಕಾ ಅಥವಾ ತಿದ್ದುಪಡಿ ಮಾಡಿಸಬೇಕಾ? ನೀವು ಮಾಡಬೇಕಾದದ್ದು ಇಷ್ಟೇ. ನಿಮ್ಮ ಹತ್ತಿರದ ಆನ್ಲೈನ್ ಸೆಂಟರ್ಗೆ ಹೋಗಿ ಬೇಕಾಗುವ ದಾಖಲೆಗಳನ್ನು ಮೊದಲು ಕೊಟ್ಟಿರಿ. ಏಕೆಂದರೆ ರೇಷನ್ ಕಾರ್ಡಿಗೆ ಅರ್ಜಿ ಸಲ್ಲಿಸಲು ಮತ್ತು ತಿದ್ದುಪಡಿ ಮಾಡಿಸಲು ಕೆಲವೇ ಗಂಟೆಗಳ ಕಾಲಾವಕಾಶ ಕಲ್ಪಿಸಿಕೊಡಲಾಗುವುದರಿಂದ ಸಮಯದ ಅಭಾವ ಇರುತ್ತದೆ. ಆದ ಕಾರಣ ಆದಷ್ಟು ಬೇಗ ಅವರು ನಿಮ್ಮ ದಾಖಲೆಗಳನ್ನು ನೋಡಿಕೊಂಡು ಅರ್ಜಿ ಸಲ್ಲಿಸುತ್ತಾರೆ. ರೇಷನ್ ಕಾರ್ಡ್ಗಳಿಗೆ ಅರ್ಜಿ ಸಲ್ಲಿಸಲು ಮತ್ತು ತಿದ್ದುಪಡಿ ಮಾಡಿಸಲು ಯಾವುದೇ ರೀತಿಯ ದಿನಾಂಕವನ್ನು ನಿಗದಿಪಡಿಸಲಾಗಿಲ್ಲ. ಹಾಗಾಗಿ ರೇಷನ್ ಕಾರ್ಡ್ ತಿದ್ದುಪಡಿ ಮತ್ತು ಹೊಸ ರೇಷನ್ ಕಾರ್ಡಿಗೆ ಅರ್ಜಿ ಸಲ್ಲಿಸಲು ಬಯಸುವ ಅಭ್ಯರ್ಥಿಗಳು ಸರ್ಕಾರದ ಕಡೆಯಿಂದ ಅವಕಾಶ ಕಲ್ಪಿಸಿಕೊಟ್ಟಾಗ ತಿದ್ದುಪಡಿ ಮಾಡಿಸತಕ್ಕದ್ದು ನಿಮ್ಮ ಜವಾಬ್ದಾರಿ. ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸಲು ಮತ್ತು ಹೊಸ ರೇಷನ್ ಕಾರ್ಡಿಗೆ ಅರ್ಜಿ ಸಲ್ಲಿಸಲು ಅವಕಾಶ ಕಲ್ಪಿಸಿಕೊಟ್ಟ ತಕ್ಷಣವೇ ನಿಮಗೆ ತಿಳಿಸುವುದು ನಮ್ಮ ಜವಾಬ್ದಾರಿ ಆಗಿರುತ್ತದೆ. ಸ್ನೇಹಿತರೆ, ಇವಾಗ ಡಿವೈಡ್ ಆ್ಯಂಡ್ ನ್ಯೂ ಅಂದರೆ ಸ್ನೇಹಿತರೆ, ಇವಾಗ ಒಂದು ಫ್ಯಾಮಿಲಿಯಲ್ಲಿ ಮಕ್ಕಳು ಇರ್ತಾರೆ, ಮದುವೆ ಆಗಿರುತ್ತಾರೆ, ಮನೆಯನ್ನು ಬೇರೆ ಮನೆಯಲ್ಲಿ ಬಾಡಿಗೆ ಮನೆಯಲ್ಲಿ ಇರ್ತಾರೆ. ಅಂಥವರಿಗೂ ಸಹ ರೇಷನ್ ಕಾರ್ಡ್ ಅರ್ಜಿಯನ್ನು ಸಲ್ಲಿಸಬಹುದು ಅಥವಾ ಇಲ್ಲ, ಇದು ಮಾಹಿತಿ ನೀವು ತಿಳಿದುಕೊಳ್ಳಿ ಸ್ನೇಹಿತರೆ. ಮೊದಲನೆಯಾಗಿ ಸರ್ಕಾರದಿಂದ ಈ ಒಂದು ಪ್ರೊಸೆಸ್ ಜಾರಿಗೆ ಬರಬೇಕು. ಏಕೆಂದರೆ ಅಲ್ಲಿವರೆಗೂ ನೀವು ಪ್ರೊಸೆಸ್ ಸರ್ಕಾರದಿಂದನೇ ಬಂದ ನಂತರ ನೀವು ಅಪ್ಲೈ ಮಾಡಿದರೆ ಮಾತ್ರ, ಅಂದರೆ ಸ್ನೇಹಿತರೆ, ಡಿವೈಡ್ ಮಾಡಿ ಹೊಸ ರೇಷನ್ ಕಾರ್ಡಿಗೆ ಅಪ್ಲೈ ಮಾಡಬಹುದು ಎಂದು ಸರ್ಕಾರ ಒಂದು ಆದೇಶ ಕೊಟ್ಟರೆ ಸ್ನೇಹಿತರೆ, ನಿಮಗೂ ಸಹ ಡಿವೈಡ್ ಮಾಡಿದ ನಂತರ ಹೊಸ ರೇಷನ್ ಕಾರ್ಡ್ ನಿಮಗೆ ಸಿಗುತ್ತದೆ. ಆದರೆ ಸರ್ಕಾರ ಇನ್ನುವರೆಗೆ, ಅಂದರೆ ಸ್ನೇಹಿತರೆ, ನಿಮ್ಮ ರೇಷನ್ ಕಾರ್ಡ್ನಲ್ಲಿ ಐದು ಜನ ಮೆಂಬರ್ಸ್ ಇದ್ದರೂ ಸಹ, ಐದು ಕುಟುಂಬ ಇದ್ರೂ ಸಹ ನೀವು ಡಿವೈಡ್ ಮಾಡಿ ಹೊಸ ರೇಷನ್ ಕಾರ್ಡಿಗೆ ಅರ್ಜಿ ಸಲ್ಲಿಸಲು ಅವಕಾಶ ಕೊಟ್ಟಿಲ್ಲ. ದಯವಿಟ್ಟು ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ನಾನು ಕೊಡ್ತಾ ಇದ್ದೀನಿ, ತಿಳಿದುಕೊಳ್ಳಿ. ಏಕೆಂದರೆ ಸ್ನೇಹಿತರೆ, ರೇಷನ್ ಕಾರ್ಡಿಗೆ ಮೊದಲೇ ಸರ್ವರ್ ಇರುವುದಿಲ್ಲ, ಸರ್ವರ್ ಇರದೇ ಇಲ್ಲ. ಅಂತಹ ಟೈಮ್ನಲ್ಲಿಯೂ ಸಹ ನೀವು ಡಿವೈಡ್ ಮಾಡ್ಕೊಂಡು, ನೀವು ಡಿಲೀಟ್ ಮಾಡ್ಕೊಂಡು ಇರುವಂತಹ ರೇಷನ್ ಕಾರ್ಡ್ನಲ್ಲಿ ಮೆಂಬರ್ಸನ್ನು ನೀವು ಡಿಲೀಟ್ ಮಾಡ್ಕೊಂಡು ಹೊಸ ರೇಷನ್ ಕಾರ್ಡಿಗೆ ನೀವು ಅರ್ಜಿ ಹಾಕ್ತೀನಿ ಅಂತ ಹೇಳಿದರೆ ಆ ರೇಷನ್ ಕಾರ್ಡ್ ಸಿಗಲ್ಲ. ಏಕೆಂದರೆ ಸ್ನೇಹಿತರೆ, ನಿಮಗೆ ರೇಷನ್ ಕಾರ್ಡಿಗೆ ಹೊಸ ರೇಷನ್ ಕಾರ್ಡಿಗೆ ಡಿವೈಡ್ ಮಾಡ್ಕೊಂಡು ಹೊಸ ರೇಷನ್ ಕಾರ್ಡಿಗೆ ಅರ್ಜಿಯನ್ನು ಸಲ್ಲಿಸಲು ನಿಮಗೆ ಸರ್ಕಾರ ಅವಕಾಶನೇ ಕೊಟ್ಟಿಲ್ಲ ಅಂತ ಹೇಳಿದರೆ, ನಿಮ್ಮ ರೇಷನ್ ಕಾರ್ಡ್ನಲ್ಲಿ ನೀವು ಡಿವೈಡ್ ಡಿಲೀಟ್ ಮಾಡ್ಕೊಂಡು ನೀವು ಹೊಸ ರೇಷನ್ ಕಾರ್ಡಿಗೆ ನೀವು ಅರ್ಜಿಯನ್ನು ಸಲ್ಲಿಸಿ ನೀವು ಹೋದರೂ ಸಹ ಸ್ನೇಹಿತರೆ, ಇನ್ನುವರೆಗೂ ರೇಷನ್ ಕಾರ್ಡ್ ನಿಮಗೂ ಸಿಗೋದಿಲ್ಲ. ಏಕೆಂದರೆ ಸ್ನೇಹಿತರೆ, ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಸುಮಾರು ಐದು ಸಾವಿರ ರೇಷನ್ ಕಾರ್ಡ್ಗಳು ಇನ್ನೂ ಪೆಂಡಿಂಗ್ ಇವೆ. ಅವೇ ರೇಷನ್ ಕಾರ್ಡ್ ಇನ್ನೂ ಅಪ್ರೂವಲ್ ಆಗಿಲ್ಲ. ಅದಕ್ಕೆ ಆ ರೇಷನ್ ಕಾರ್ಡ್ಗಳಿಗೆ ಯಾವಾಗ ಅಪ್ರೂವಲ್ ಕೊಡ್ತಾರೆ, ಸರ್ಕಾರ ಅನುಮೋದನೆ ಯಾವಾಗ ಕೊಡ್ತಾರೆ, ಯಾವಾಗ ಅದು ಅಪ್ರೂವ್ ಕೊಡ್ತಾರೆ ಅಂತಲೂ ಗೊತ್ತಿಲ್ಲ ಸ್ನೇಹಿತರೆ. ನಿಮಗೆ ಪ್ರತಿಯೊಂದು ಏನಾದರೂ ಡೌಟ್ ಇದ್ದರೆ ಸ್ನೇಹಿತರೆ, ನೀವು ಡೈರೆಕ್ಟಾಗಿ ನಿಮ್ಮ ಹತ್ತಿರದ ಫುಡ್ ಆಫೀಸಿಗೆ ಹೋಗಿ ಫುಡ್ ಆಫೀಸರಿಗೆ ನೀವು ಭೇಟಿ ನೀಡಿ ನಿಮ್ಮ ಸಮಸ್ಯೆಗಳನ್ನು ಅಲ್ಲಿ ಕೇಳಿ. ಸರ್, ನಮ್ಮ ಈ ಥರ ರೇಷನ್ ಕಾರ್ಡ್ ಇದೆ, ನಮ್ಮ ಫ್ಯಾಮಿಲಿಯಲ್ಲಿ ಒಂದು ರೇಷನ್ ಕಾರ್ಡ್ನಲ್ಲಿ ನಿಮ್ಮ ಮೆಂಬರ್ಸ್, ಫ್ಯಾಮಿಲಿ ಮೆಂಬರ್ಸ್ ಎಷ್ಟು ಜನ ಇದ್ದಾರೆ ಕೇಳಿ. ಫೈವ್ ಮೆಂಬರ್ಸ್ ಇದ್ದೀರಾ, ಟೆನ್ ಮೆಂಬರ್ಸ್ ಇದ್ದೀರಾ, ಫಿಫ್ಟೀನ್ ಮೆಂಬರ್ಸ್ ಇದ್ದೀರಾ, ಅವರು ಡಿವೈ ಮದುವೆ ಆಗಿ ಅವರು ಡಿವೈಡ್ ಆಗಿದ್ದಾರಾ, ಏನು ನಿಮಗೆ ಹೊಸ ರೇಷನ್ ಕಾರ್ಡಿಗೆ ಒಂದು ಅರ್ಜಿ ಹೇಗೆ ಸಲ್ಲಿಸಬೇಕು, ಅವ್ರ ಹತ್ರ ಒಂದು ಮಾಹಿತಿ ಕೇಳಿ ಸ್ನೇಹಿತರೆ. ಫುಡ್ ಆಫೀಸರ್ ನಿಮಗೆ ಮಾಹಿತಿ ಕೊಡ್ತಾರೆ, ಅದರ ಪ್ರಕಾರ ನೀವು ರೇಷನ್ ಕಾರ್ಡನ್ನು ಹಾಕಿ. ಇಲ್ಲವಾದರೆ ನಿಮ್ಮ ಇರುವಂತಹ ರೇಷನ್ ಕಾರ್ಡುಗಳು ಸಹ ರದ್ದಾಗುವ ರದ್ದಾಗು ಆಗುತ್ತದೆ, ಒಂದು ಚಾನ್ಸ್ ಇರುತ್ತದೆ ಸ್ನೇಹಿತರೆ. ಅದಕ್ಕೆ ನಿಮ್ಮ ರೇಷನ್ ಕಾರ್ಡನ್ನು ನೀವು ಉಳಿಸಿಕೊಳ್ಳಿ. ನಿಮಗೆ ಏನಾದರೂ ಹೊಸ ರೇಷನ್ ಕಾರ್ಡ್ ಮಾಡಬೇಕಾ, ನಿಮ್ಮ ಹತ್ತಿರದ ಫುಡ್ ಆಫೀಸರಿಗೆ ಭೇಟಿ ನೀಡಿ ನಿಮ್ಮ ಪ್ರಾಬ್ಲಮನ್ನು ಅಲ್ಲಿ ಕೇಳಿ. ಬರುತ್ತೆ ಅಂತ ಹೇಳಿದರೆ ಸ್ನೇಹಿತರೆ, ನೀವು ಅಪ್ಲಿಕೇಶನನ್ನು ನೀವು ಡಿವೈಡ್ ಮಾಡಿ ಹೊಸ ರೇಷನ್ ಕಾರ್ಡಿಗೆ ಹಾಕಿ. ಬರಲ್ಲ ಅಂತ ಹೇಳಿದರೆ ಸ್ನೇಹಿತರೆ, ಆದೇಶ ಸರ್ಕಾರದಿಂದ ಬರುವವರೆಗೂ ದಯವಿಟ್ಟು ವೇಟ್ ಮಾಡಿ. ಏಕೆಂದರೆ ನಿಮ್ಮ ಇರುವಂತಹ ರೇಷನ್ ಕಾರ್ಡು ಸಹ ಡಿಲೀಟ್ ಆಗಬಾರ್ದು ಅಂತ ಹೇಳಿ ಸ್ನೇಹಿತರೆ ಅಷ್ಟೇ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟವಾದರೆ ಇತರ ಸ್ನೇಹಿತರನ್ನು ದಯವಿಟ್ಟು ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching this video.